ಶ್ರೀ ದಾಳಿಯಮ್ಮ, ದೊಡ್ಡ ಅವಸರದಮ್ಮ ಮತ್ತು ಚಿಕ್ಕ ಅವಸರದಮ್ಮ ದೇವತೆಗಳ ಅದ್ದೂರಿ ನೇತ್ರಧಾರಣಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. Gubbi ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಕೆ,ಜಿ,ಟೆಂಪಲ್ನ ಅಧಿದೇವತೆಗಳಾದ ಜಗನ್ಮಾತೆಯರ ದೇವತೆಗಳ ನೇತ್ರಧಾರಣಾ ಮಹೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ಪುಣ್ಯ ಕ್ಷೇತ್ರದಲ್ಲಿ ಐದು ದೇವತೆಗಳನ್ನ ಪ್ರತಿಷ್ಠಾಪಿಸಿದ್ದು, ಮುಖ್ಯ ಅಧಿದೇವತೆ ಕಾಳಗಟ್ಟಮ್ಮ, ಪ್ರಮಥೇಶ್ವರ, ದೊಡ್ಡ ಅವಸರದಮ್ಮ, ಚಿಕ್ಕ ಅವಸರದಮ್ಮ, ದಾಳಿಯಮ್ಮ ದೇವರುಗಳನ್ನ ಪೂಜಿಸಿ ಆರಾಧಿಸಲಾಗುತ್ತದೆ. ನಾಲ್ಕು ಕೋಮಿನ ಅರ್ಚಕರು ಸಹಭಾಗಿತ್ವದಿಂದ ಜಾತ್ರಾ ಮಹೋತ್ಸವವನ್ನ ನೆರವೇರಿಸುತ್ತಾ ಬಂದಿದ್ದು, ಈ ದೇವತೆಗಳಿಗೆ ಪ್ರತಿ ಐದು ವರ್ಷಕ್ಕೊಮ್ಮೆ ನೇತ್ರಧಾರಣಾ ಮಹೋತ್ಸವವನ್ನ ನಡೆಸುತ್ತಾ ಬಂದಿರುವುದು ಇಲ್ಲಿನ ವಿಶೇಷ ಆಚರಣೆಯಾಗಿದೆ. ಸುಮಾರು ನಾನೂರು ವರ್ಷಗಳಷ್ಟು ಇತಿಹಾಸವಿರುವ ಶ್ರೀ ಕ್ಷೇತ್ರಕ್ಕೆ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಭಕ್ತ ವೃಂದವಿದ್ದು, ಇಲ್ಲಿಗೆ ಭಕ್ತರು ಇಲ್ಲಿಗೆ ಆಗಮಿಸಿ ತಮ್ಮ ಬೇಡಿಕೆಗಳನ್ನ ದೇವರ ಬಳಿ ಇಟ್ಟು ಪ್ರಾರ್ಥಿಸಿ ಪೂಜೆ ಸಲ್ಲಿಸುತ್ತಾರೆ ಎಂದು ಪ್ರಮಥೇಶ್ವರ ಸ್ವಾಮಿಯ ಪ್ರಧಾನ ಅರ್ಚಕ ಜೈಶಂಕರ್ ತಿಳಿಸಿದರು.
ನನ್ನ ಹೆಸರು ಜಯಶಂಕರ್ ಅಂತ, ಪ್ರಮಥೇಶ್ವರ ಸ್ವಾಮಿ ಅರ್ಚಕರು ಮತ್ತು ಈ ಟ್ರಸ್ಟ್ನ ನಿರ್ದೇಶಕರು. ಇದು ನಾವು ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇರೋ ಪ್ರಸಿದ್ಧ ಇತಿಹಾಸ ಇರೋಂಥ ದೇವಸ್ಥಾನ ಇದು. ನಾವು ಇದು ಐದು ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಮಾಡ್ತೀವಿ. ಇಲ್ಲಿ ಐದು ದೇವತೆಗಳಿದೆ. ಒಂದು ಕಾಲ್ಗಟ್ಟಮ್ಮ ಅಕ್ಕ, ಪ್ರಮಥೇಶ್ವರ ಸ್ವಾಮಿ ತಮ್ಮ, ದಾಳಿಯಮ್ಮ ಮತ್ತು ದೊಡ್ಡ ಸುಧಮ್ಮ ಮತ್ತು ಚಿಕ್ಕ ಸುಧಮ್ಮ ಎಂಬ ಐದು ದೇವರುಗಳಿರುತ್ತೆ ಇದೆ. ನಾಲ್ಕು ಕೋಮಿನ ಜನಾಂಗದವರು ಈ ದೇವಸ್ಥಾನದ ಅರ್ಚಕರು. ದಾಳಿಯಮ್ಮನ ಅರ್ಚಕರು ಬಲಗೈನವರು, ದೊಡ್ಡ ಸುಧಮ್ಮ ಮತ್ತು ಚಿಕ್ಕ ಸುಧಮ್ಮ ಅರ್ಚಕರು ಎಡಗೈನವರು. ಇದು ನಾವು ಐದು ವರ್ಷಕ್ಕೊಂದ್ಸಲಿ ಈ ದೇವರನ್ನು ಬಣ್ಣ ಕೊಡ್ತೀವಿ. ಈಗ ಹೋದ ಏಪ್ರಿಲ್ ಹದಿನೈದರಲ್ಲಿ ಎರಡು ದೇವರನ್ನು ಬಣ್ಣ ಕೊಟ್ಟಿದ್ವಿ. ಆವಾಗಲೂ ಸಹ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಸೇರಿದ್ವಿ. ಈಗ ಅದು ಆ ಎರಡು ದೇವರ ಬಣ್ಣ ಕೊಟ್ಟು ಕೊಟ್ಟಾದ್ಮೇಲೆ ದೇವರನ್ನು ನೇತ್ರಧಾರಣೆಯನ್ನು ಮಾಡಿ ಆ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಈಗ ಈ ಮೂರು ಚಿಕ್ಕ ದೇವರುಗಳನ್ನ ಹೊಸದಾಗಿ ಬಣ್ಣಕ್ಕೆ ಕೊಟ್ಟಿದ್ದು, ಅದರ ಪ್ರಯುಕ್ತ ಪ್ರಯುಕ್ತ ಈ ದಿನ ಜೀರ್ಣೋದ್ಧಾರವನ್ನು ಮಾಡಿ ಸ್ವಾಮಿಯ ದೇವತೆಗಳಿಗೆ ಈ ದಿನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಇನ್ನು ಸಹ ಸಂಜೆ ಮೆರವಣಿಗೆ ಇರುತ್ತೆ. ಈಗ ಐದು ದೇವರುಗಳನ್ನು ಮತ್ತೆ ಐದು ದೇವರುಗಳನ್ನು ಎತ್ತಿ ಮೆರವಣಿಗೆ ಮಾಡ್ತೀವಿ. ಭಕ್ತಾದಿಗಳಿದ್ದಾರೆ. ಹಾಗೆ ಎಲ್ಲ ಜಿಲ್ಲೆಗಳಿಗೂ ಈ ದೇವರು ಇಲ್ಲಿಂದ ಹೋಗುತ್ತೆ. ಪ್ರತಿ ಹಳ್ಳಿಗೂ, ಬೆಂಗಳೂರಿಗೆ ಹೋಗುತ್ತೆ, ಶಿವಮೊಗ್ಗಕ್ಕೆ ಹೋಗುತ್ತೆ, ಈ ಕಡೆ ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ, ಪ್ರತಿ ಹಳ್ಳಿಗೂ. ಇಲ್ಲಿ ನಮ್ಮ ತಾಯಿ ದೇವ್ರಿಗೆ ಮುಖ್ಯವಾದ ಏನು ಅಂದರೆ ಹಸು. ಯಾವುದೇ ಒಂದು ಹಸು ಎಲ್ಲಾದರೂ ಕರು ಹಾಕ್ಕೊಂಡ್ರೆ ಆ ಹಾಲನ್ನ ಇಲ್ಲಿಗೆ ತಂದು ಕೊಡ್ತಾರೆ, ಪದ್ಧತಿ ಅದು. ಏನಕ್ಕೆ ಅಂದರೆ ಆ ಹಸು ಏನಾದರೂ ಹಾಲು ಕೊಟ್ಟಿಲ್ಲ ಅಂತಂದರೆ ಈ ದೇವ್ರಿಗೆ ಬಂದು ಒಂದು ಮೆರವಣಿಗೆ ಅಂತ ಬರ್ಸ್ಬಿಟ್ಟು ತಾಂಡೋಗಿ ತೀರ್ಥ ಹಾಕಿದ್ರೆ ಬೆಳಿಗ್ಗೆನೇ ಹಾಲು ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇದೆ. ಇದು ಮುಖ್ಯವಾಗಿ ಪಶುಗಳಿಗೆ ಈ ತಾಯಿ ಕಾಳಘಟ್ಟಮ್ಮ ಒಲ್ದಿರೋದು. ಹಾಗೆ ಭಕ್ತಾದಿಗಳಿಗೆ ನಾವು ಪ್ರಸಾದ ಏನು ನಾವು ಮಂಗಳಾರತಿ ಪ್ರಸಾದ ಕೊಡ್ತೀವಿ, ಅವ್ರೇನು ಹರಕೆ ಮಾಡ್ಕೊಂಡಿರ್ತಾರೆ ಅದು ನೆರವೇರಿದ್ರೆ ಬಂದು ಆ ಉಂಡಿಗೆ ಹಾಕೋಗೋದು, ಅದು ನಡ್ಕೊಂಬಂದಿರೋವಂಥದ್ದು. ಏಕೆ ಯಾವುದೇ ಸರ್ಕಾರದ ಯಾವುದೇ ಇದಿಲ್ಲ, ನಾವೇ ಒಂದು ಟ್ರಸ್ಟನ್ನು ಮಾಡಿಕೊಂಡು ಈ ಬಂದಂಥ ಭಕ್ತಾದಿಗಳ ದೇಣಿಗೆ ಅದನ್ನೇ ಈ ದೇವಾಲಯಕ್ಕೆ ಬ ಖರ್ಚನ್ನು ಮಾಡಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಈ ವರ್ಷ ವಿಶೇಷ ಏನು ಸರ್?
ಈ ವರ್ಷ ವಿಶೇಷತೆ ಅಂತಂದರೆ ಇದು ಜೀರ್ಣೋದ್ಧಾರ, ಇದು ಐದು ವರ್ಷಕ್ಕೊಮ್ಮೆ ಮಾಡೋದು, ಈ ವರ್ಷ ಮಾಡ್ತಾ ಇದ್ದೀವಿ ನಾವು. ಇನ್ನು ಮತ್ತೆ ಮಾಡೋದು ಈಗ ಇಪ್ಪತ್ತೈದರಲ್ಲಿ ಮಾಡ್ತಾ ಇರೋದು, ಮುಂದೆ ನೆಕ್ಸ್ಟು ಎರಡು ಸಾವಿರದ ಮೂವತ್ತು, ಇನ್ನು ಐದು ವರ್ಷಕ್ಕೆ, ಇನ್ನು ಐದು ವರ್ಷ ತದನಂತರ ಐದು ವರ್ಷಕ್ಕೆ ಮಾಡೋದು ಈ ಕಾರ್ಯಕ್ರಮನ.
ಇನ್ನು ಈ ದೇವರಿಗೆ ಗಿಣ್ಣು ಹಾಲೆಂದರೆ ಅತ್ಯಂತ ಪ್ರಿಯವಾದ ನೈವೇದ್ಯ. ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರು ದೇವರನ್ನ ಭಕ್ತಿಯಿಂದ ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡ ಅನೇಕ ಉದಾಹರಣೆಗಳು ನಮಗೆ ಸಿಗುತ್ತವೆ. ಇನ್ನು ಐದು ವರ್ಷಗಳಿಗೊಮ್ಮೆ ನಡೆಯುವ ನೇತ್ರಧಾರಣ ಮಹೋತ್ಸವ ಪ್ರಯುಕ್ತ ದೇವಾಲಯವನ್ನ ಶೃಂಗರಿಸಿ ದೇವರುಗಳಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಭಕ್ತರಿಗಾಗಿ ಮಹಾದಾಸೋಹವನ್ನ ಕಲ್ಪಿಸಿ ಧಾರ್ಮಿಕ ಪೂಜಾ ವಿಧಿವಿಧಾನಗಳಿಂದ ನೇತ್ರಧಾರಣ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಮಹೋತ್ಸವಕ್ಕೆ ಸಿಎಸ್ಪುರ ಠಾಣಾ ಪೊಲೀಸರು ಬಿಗಿ ಭದ್ರತೆಯನ್ನ ಒದಗಿಸಿದ್ರು.